ಪಿಲೋ ಕವರ್ ಮರ್ತಿದ್ದೆ, ಸಾರಿ, ಪಿಲೋ ಮರ್ತಿದ್ದೆ, ಪಿಲೋ ಇಟ್ಕೊತಾ ಇದ್ದೀನಿ. ಎಲ್ಲ ಫೈನಲಿ ಪ್ಯಾಕಿಂಗ್ ಮುಗೀತು. ಈಗ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇದನ್ನು ಕೂಡ ಜಿಪ್ಪನ್ನ ಬಿಟ್ಟರೆ ಫುಲ್ ಕಂಪ್ಲೀಟ್ ಆಗಿ ನನ್ನ ಲಗೇಜ್ ಕ್ಲೋಸ್ ಆಯಿತು, ಮುಗೀತು. ಸಿಂಪಲ್ ಆಗಿ ಲಗೇಜ್ ರೆಡಿ ಆಗಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Welcome back to my channel. Friends, ಇವತ್ತು ನಾನು ತೋರಿಸ್ತಾ ಇರೋ ವಿಡಿಯೋ ಬಿಗಿನರ್ಸ್ಗಳಿಗೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹೊಸದಾಗಿ ಯಾರೋ saree ಉಡೋದಕ್ಕೆ ಕಲಿತಾ ಇರ್ತಾರೆ, ಅಂಥವರಿಗೆ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಮತ್ತು ಹಾಗೆ ನಾನು ಹೊರಗಡೆ travel ಮಾಡ್ತಾ ಇದ್ದೀನಿ. travel ಮಾಡ್ತಾ ಇರೋದ್ರಿಂದ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊತಾ ಇದ್ದೆ. ಸ್ಯಾರೀಸ್ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಪ್ಯಾಕಿಂಗ್ ಮಾಡ್ತಾ ಇದ್ದೆ. ಅದ್ರದ್ದು ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಪ್ರೀ ಪ್ಲೇಟ್ ಮಾಡಿ ಹಾಕ್ಕೊಳ್ಳೋದು ಅಂತೇಳ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ನಿಮಗೆ ಸ್ಮಾಲ್ ಸೈಜ್ ಬೇಕಾ ನರಿಗೆಗಳು ಅಥವಾ ಬಿಗ್ ಸೈಜ್ ಬೇಕಾ, ನೀವು ಯಾವ ಸೈಜ್ ಮಾಡ್ಕೊತೀರಾ ಆ ಸೈಜಲ್ಲಿ ನೀವು ನರಿಗೆಗಳನ್ನ ಮಾಡಿಕೊಂಡು ಒಂದು ಟೇಬಲ್ಲಿಗೆ ಅದು ಬಟ್ಟೆ ಒಣಗಾಕೋ ಕ್ಲಿಪ್ಪಂತೂ ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಕ್ಕತ್ತೆ. ಅಥವಾ ಬನಾನಾ ಕ್ಲಿಪ್ ಕೂಡ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಅಂದರೆ ತಲೆಗೆ ಹಾಕೊಳ್ಳೋವಂಥ ಕ್ಲಿಪ್ಸ್ಗಳಿರುತ್ತಲ್ಲ, ಆ ಕ್ಲಿಪ್ಪನ್ನು ತೆಗೆದು ಒಂದು ಟೇಬಲು ಇದಕ್ಕೆ ನೀವು ಕ್ಲಿಪ್ ಮಾಡಿದರೆ ಆಯಿತು. ನಾನಿಲ್ಲಿ ವಿಡಿಯೋದಲ್ಲಿ ಆಗಲಿಲ್ಲ, ಸ್ವಲ್ಪ ಕೆಲಸ ಆಯಿತು, ಮನೆ ಅಡುಗೆ ಕುಕ್ಕಿಂಗ್ ಕೆಲಸ ಅದು ಇದು ಮಾಡ್ತಾಯಿದ್ದೆ. ಅವರಿಗೆ ನನ್ನ ಫ್ರೆಂಡಿಗೆ ಹೇಳಿದೆ, ಅವರೇ ಮಾಡಿಕೊಡ್ತಾಯಿದ್ರು. ಬಟ್ ನನಗೀಗ ಅಳತೆಗೆ ಬೇಕಾಗಿತ್ತಲ್ಲ, ಅದಕ್ಕೆ ಆಂಟಿ ಒಂದು ಸಲ ಬನ್ನಿ ಈ ಥರ ನೋಡ್ಕೊಳ್ಳಿ. ಫುಲ್ಲು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಅಂದರೆ ಕ್ಯಾಮ್ರಾ ಆನ್ ಮಾಡಿದ್ದೀವಿ ಅಂತ ತಿಳ್ಕೊಂಡು saree ಪೂರ್ತಿ ಮಾಡ್ಕೊಂಬಿಟ್ಟಿದ್ವಿ. ಆಮೇಲೇ ಗೊತ್ತಾಗಿದ್ದು ಅದು ಫುಲ್ಲು ವಿಡಿಯೋನ ಮಾಡೋದಕ್ಕಾಗಿಲ್ಲ. ಕ್ಯಾಮ್ರಾ ಆಫ್ ಮಾಡಿದ್ದೀವಿ ಅಂದರೆ ಆಫ್ ಮಾಡಿ ಆನ್ ಮಾಡಿ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಆಫ್ ಮಾಡ್ಕೊಂಬಿಟ್ಟಿದ್ವಿ. ನಾನು ಮುಂದೆ ಒಂದು ಸಲ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೊಂದು ಸಲ ಈಸಿಯಾಗಿ ನರಿಗೆ ಮಾಡೋದು. ರೇಷ್ಮೆ ಸೀರೆಗಳು ಅಂತ ಅಂದಾಗ ಬೇಗನೆ ಉಡೋದಕ್ಕಾಗಲ್ಲ. ಈ ರೀತಿಯಾಗಿ ಮಾಡಿಕೊಂಡು travel ಮಾಡುವಾಗಿರ್ಬೋದು, ಮದುವೆ ಫಂಕ್ಷನ್ಗಳಿಗಿರ್ಬೋದು, ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗ ಅಂದರೆ ಬೇಗನೆ ಉಟ್ಕೋಬೋದು. ಎಂಥವ್ರು ಕೂಡ ಸೀರೆ ಅಯ್ಯೋ ರೇಷ್ಮೆ ಸೀರೆ ಉಡ್ಬೇಕಲ್ಲಪ್ಪ ಅಂತ ಬೇಜಾರು ಮಾಡ್ಕೊಳ್ಳೋ ಹಾಗೆ ಇಲ್ಲ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿತ್ತು ಅಂದರೆ ಬೇಗ ಅಂದರೆ ಬೇಗನೆ ಉಟ್ಕೋಬೋದು. ರೇಷ್ಮೆ ಸೀರೆ ಆಗಿರ್ಬೋದು ಅಥವಾ ನಿಮ್ಮದು ಯಾವುದಾದ್ರೂ ಮೈಸೂರು ಸಿಲ್ಕ್ ಇರ್ಬೋದು, ಸಿಲ್ಕ್ ಸ್ಯಾರೀಸ್ಗಳು ಯಾವುದೇ ಆದ್ರೂ ಬೇಗ ಉಡೋದಕ್ಕೆ ಆಗಲ್ಲ. ತುಂಬಾ ಟೈಮ್ ತೊಗೊಳುತ್ತೆ. ನರಿಗೆಗಳು ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಬಿಗಿನರ್ಸ್ಗಳಿಗಂತೂ ಇನ್ನೂ ಕಷ್ಟ ಆಗುತ್ತೆ. ನಿಮಗೆ ಉದ್ದ ಎಷ್ಟು ಬೇಕೋ ಅಳತೆ ನೋಡಿಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡು ನೋಡ್ಕೊಳ್ಳಿ. ನೋಡ್ಕೊಂಡಿದ್ದಾದಮೇಲೆ ಅದೇ ರೀತಿಯಾಗೇ ಎಷ್ಟು ಉದ್ದ ಬೇಕು ನೋಡಿಕೊಂಡು ಆಮೇಲೆ ಎದೆ ಭಾಗ ಬರುತ್ತಲ್ಲ, ಅದನ್ನು ಒಂದೇ ಸಮ ನರಿಗೆನ ಮಾಡಿ ಐರನ್ನ ಮಾಡಬಾರ್ದು, ಅಗಲ ಮಾಡ್ಕೋಬೇಕು. ಯಾಕಂದರೆ ಎದೆ ಭಾಗದಲ್ಲಿ ನೀವೇ saree ಹಾಕ್ಕೊಂಡಾಗ ಅಗಲವಾಗಿ ಬಂದಿರುತ್ತಲ್ಲ, ಅದನ್ನು ಅಗಲವಾಗೇ ನಾವು ಆ ರೀತಿಯಾಗಿ ನರಿಗೆನ ಇಟ್ಕೊಂಡು ಐರನ್ನ ಮಾಡ್ಕೋಬೇಕು. ನಿಮ್ಗೆ ಎಷ್ಟೆಷ್ಟು ದೂರಕ್ಕೆ ಬೇಕೋ ಅಷ್ಟಷ್ಟು ದೂರ ನೋಡಿಕೊಂಡು ಪಿನ್ನಗಳನ್ನ ಹಾಕ್ಕೊಳ್ಳಿ. ಯಾಕೆಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಬಿಚ್ಚೋಗಬಾರ್ದು ಅಂತೇಳಿ ಕೆಲವೊಂದು ಪಿನ್ನಗಳನ್ನ, ಸೇಫ್ಟಿ ಪಿನ್ನಗಳನ್ನ ಹಾಕ್ಕೊಳ್ಳಿ. ತುಂಬ ಪಿನ್ನಗಳನ್ನ ಹಾಕೋದಕ್ಕೆ ಹೋಗಬೇಡಿ, ಬಿಚ್ಚುವಾಗಲೂ ಕೂಡ ಅದು ಕೂಡ ಟೈಮ್ ಹಿಡಿಯುತ್ತೆ. ಮತ್ತು ಈಗ ಒಂದು ಸೊಂಟದ ಸುತ್ತಳತೆ ತೊಗೊಂಡು ಅಲ್ಲಿಗೊಂದು ಪಿನ್ನನ್ನು ಹಾಕ್ಕೊತೀವಿ, ಯಾಕಂದರೆ ಮೆಸರ್ಮೆಂಟ್ಗೆ ಗೊತ್ತಾಗಬೇಕು ಅಂತೇಳಿ. ಮತ್ತು ಸೆರಗನ್ನು ಹಾಕ್ಕೊಂಡು ನಾವು ಈಗ ಇದನ್ನು ಎಲ್ಲಿಂದ ಎಲ್ಲಿವರೆಗೂ ಸಿಗಿಸ್ತೀವಿ ಅದನ್ನು ನೋಡಿಕೊಂಡು ಅಲ್ಲಿಗೆ ಒಂದು ಪಿನ್ನನ್ನು ಹಾಕ್ಕೋಬೇಕು. ಪಿನ್ನನ್ನು ಹಾಕ್ಕೊಂಡು ನರಿಗೆಗಳನ್ನ ಮಾಡ್ಕೋಬೇಕು. ನೀವು ದೊಡ್ಡ ದೊಡ್ಡದು ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು, ಇಲ್ಲ 4-5 ನರಿಗೆಗಳು ಸಾಕು ಅಂದರೂ ಮಾಡ್ಕೋಬೋದು. ನನಗೆ ಜಾಸ್ತಿ ನರಿಗೆಗಳಂದರೆ ತುಂಬ ಇಷ್ಟ. ಅದಕ್ಕೆ ಏನು ಮಾಡಿದೆ, ನರಿಗೆ ಕಡಿಮೆ ಬಂತು ಅಂತೇಳಿ ಮತ್ತೆ ಚಿಕ್ಕ ಚಿಕ್ಕದಾಗಿ ನಾನು ನರಿಗೆಗಳನ್ನ ಮಾಡ್ಕೊತಾ ಇದ್ದೆ. ಮಾಡ್ಕೊಂಡಿದ್ದಾದಮೇಲೆ ಒಂದು ಕಾಲು ಕಾಲು ಇಂಚಷ್ಟು ಬಿಟ್ಟು ಪಿನ್ನಗಳನ್ನ ಹಾಕಬೇಕು. ಯಾಕೆಂದರೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಬಂದ್ರೇ ಚೆನ್ನಾಗಿರುತ್ತೆ. ಒಂದೇ ಲೆವೆಲಲ್ಲಿ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಒಂದ್ರ ಪಕ್ಕ ಒಂದ್ರ ಪಕ್ಕ ಇದ್ರೇ ನರಿಗೆಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಒಂದಕ್ಕೆ ಪಿನ್ ಹಾಕಿರೋದ್ರಿಂದ ನೋಡಿ ಈಸಿಯಾಗಿ ಈಗ ಇನ್ನೊಂದು ಮಧ್ಯದಲ್ಲಿ ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಎಡ್ಜಿಗೂ ಕೂಡ ಪಿನ್ನನ್ನು ಹಾಕ್ಕೊಂಡು ಇಟ್ಕೊಂತು ಅಂತ ಅಂದರೆ ಬೇಗ ಆಗುತ್ತೆ. ಮತ್ತು ನರಿಗೆಗಳನ್ನು ಕೂಡ ಒಬ್ಬರೇ ಮಾಡ್ಬೋದು, ಯಾರ ಹೆಲ್ಪು ಕೂಡ ಬೇಕಾಗಲ್ಲ, ಯಾರ ಸಹಾಯನೂ ಇಲ್ಲದೇ ನೋಡಿ ನಾವೇ ಈಸಿಯಾಗಿ ಮಾಡ್ಕೋಬೋದು. ಕೆಲವೊಂದು ಐರನ್ ಮಾಡೋಷ್ಟು ಇರಲ್ಲ, ನಾವೇ ಒಂದೇ ಕೈಯಲ್ಲೇ ಆರಾಮಾಗಿ ಐರನ್ ಇಲ್ಲದೇನೂ ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ಕೆಳಗಡೆ ಎಡ್ಜಿಗೂ ಕೂಡ ಒಂದು ಪಿನ್ನನ್ನು ಹಾಕಿ ಮೇಲ್ಗಡೆಯಿಂದ ಒಂದು ಸಲ ಐರನ್ನ ಮಾಡ್ಕೊತಾ ಇದೆ. ಅಷ್ಟೇ ಐರನ್ನ ಮಾಡಿದ್ದು. ಈಗ ಕೆಳಭಾಗದಿಂದ ತೆಗೆದು ಮೇಲಕ್ಕೆ ಹಾಕಿ ಮತ್ತು ಇನ್ನೊಂದು ಫೋಲ್ಡಿಂಗ್ನ ಮಾಡ್ಕೊಂಬಿಡ್ಬೇಕು. ಇನ್ನೊಂದು ಫೋಲ್ಡಿಂಗ್ನ ಮಾಡ್ಕೊಂಡಿದ್ದಾದಮೇಲೆ
ಟ್ರಿಪ್ಪಿಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಪ್ರತಿಯೊಂದೂ ಸ್ಯಾರೀಸ್ಗಳು ಏನಿದೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ saree ಕೂಡ ಪ್ಲೇಟ್ಸ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಟೈಮ್ ಇರಲಿಲ್ಲ ಅಂತ ಅಂದರೆ ದೇವಸ್ಥಾನಗಳಿಗೆ ಹೋಗ್ತಾ ಇರೋದ್ರಿಂದ ಅದು ಟೈಮ್ ಇರಲಿಲ್ಲ ಅಂತ ಅಂದರೆ ಅಲ್ಲಿ ರೇಷ್ಮೆ ಸೀರೆಗಳನ್ನ ನರಿಗೆ ಮಾಡಿ ಎಲ್ಲ ಮಾಡಿ ಉಟ್ಕೊಳ್ಳೋಕ್ಕಾಗಲ್ಲ. ಮತ್ತು ಇನ್ನೊಬ್ಬರು ಹೆಲ್ಪ್ ಬೇಕಾಗತ್ತೆ, ಆವಾಗ ಅವರು ಕೂಡ ರೆಡಿ ಆಗಬೇಕಿರುತ್ತೆ, ಟೈಮ್ ಸಾಕಾಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮನೆಯಲ್ಲೇ ನಾನು ಪ್ರತಿಯೊಂದೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೂಟ್ಕೇಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 4 ದಿನ ಅಂತೇಳಿ ಟ್ರಿಪ್ ಹೋಗ್ತಾ ಇದ್ದೀನಿ. ಮತ್ತು ಇಲ್ಲಿ ಇನ್ನರ್ವೇರ್ಗಳು ಏನೇನು ಬೇಕಾದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಎಕ್ಸ್ಟ್ರಾ ಒಂದು ಪಿಲ್ಲೋ ಕೂಡ ಇಟ್ಕೊಂಡಿದ್ದೀನಿ. ಅಕಸ್ಮಾತು ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ ಪಿಲ್ಲೋ ಬೇಕು ಅಂತ ಅಂದರೆ ಇರಲಿ ಅಂತೇಳಿ ಒಂದು ಪಿಲ್ಲೋ ಕೂಡ ಇಟ್ಕೊಂಡಿದ್ದೀನಿ. ಯಾವಾಗಲೂ ಅದನ್ನು ನಾನು ಜೊತೆಯಲ್ಲಿ ಇಟ್ಕೋತೀನಿ. ಹಾಗೆಯೇ ಇಲ್ಲಿ ಬಂದರೆ ನಾನು ಸ್ನ್ಯಾಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಸ್ನ್ಯಾಕ್ಸು ಕಾರಲ್ಲಿ traveling ಮಾಡಬೇಕಾದ್ರೆ ನಾನು ಸ್ವಲ್ಪ ಏನಾದರೂ ತಿಂತಾ ಇರ್ತೀನಿ, ಆ ಕಾರಣಕ್ಕೋಸ್ಕರ ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ನಾನು ಹೇಗೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊತೀನಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. travel ಮಾಡುವಾಗ ಈ ರೀತಿಯಾಗಿ ಪ್ಯಾಕಿಂಗ್ ಮಾಡಿಕೊಂಡ್ರೆ ಎಷ್ಟು ಈಸಿ ಆಗುತ್ತೆ, ಮತ್ತು ನಮ್ಗೆ ತೊಗೊಳೋದಕ್ಕೂ ಕೂಡ ಈಸಿ ಆಗುತ್ತೆ, ಮತ್ತು ಸೇಫ್ಟಿಯಾಗಿ ಹೇಗೆ ಇಟ್ಕೋಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಹಾಗೆ ಮ್ಯಾಚಿಂಗ್ ಬ್ಯಾಂಗಲ್ ಕೂಡ ತೆಗೆದಿಟ್ಕೊಂಡಿದ್ದೀನಿ. saree ಹಾಕೊಂಡ್ಮೇಲೆ saree ಲುಕ್ಕಿಗೆ ಬ್ಯಾಂಗಲ್ ಇದ್ರೇ ಹೆಣ್ಮಕ್ಳಿಗೆ ಚೆಂದ, ಆ ಕಾರಣಕ್ಕೋಸ್ಕರ ಬ್ಯಾಂಗಲ್ ಕೂಡ ಎತ್ತಿಟ್ಕೊಂಡಿದ್ದೀನಿ ನಾನು.
ಬನ್ನಿ, ಇನ್ಯಾಕೆ ತಡ, ಎಲ್ಲನೂ ಪ್ಯಾಕಿಂಗ್ನ ಮಾಡ್ಕೊಳ್ಳೋಣ. ಫಸ್ಟು ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ. ಮಂತ್ರಾಲಯದಲ್ಲಿ saree ಉಡೋದಕ್ಕೆ ಅಂತೇಳಿ ಸ್ಯಾರಿನ ಆಲ್ರೆಡಿ ಈ ರೀತಿಯಾಗಿ ನರಿಗೆ ಎಲ್ಲ ಮಾಡಿ ರೆಡಿ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಪಿನ್ನಗಳು ಕೂಡ ಅಲ್ಲೇ ಇದೆ. ಇದು ನೆಕ್ಸ್ಟು ಇನ್ನೊಂದು ಟೆಂಪಲ್ಗೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಇದು ಕೂಡ ಪಿನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ saree ಕೂಡ ಮಂತ್ರಾಲಯದಲ್ಲೇ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಈ saree ಕೂಡ ಹಾಗೇನೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸ್ಯಾರಿಗಳು ಹೊಸ ಸ್ಯಾರಿಗಳೇ, ಯಾವುದೊಂದು ಸ್ಯಾರಿನೂ ನಾನು ಹಳೇದು ತೊಗೊಂಡಿಲ್ಲ. ಅಂದರೆ ಆಲ್ಮೋಸ್ಟು ನಾನೇನು ಮಾಡ್ತೀನಿ ಅಂದರೆ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೇ ನಾನು ಹೊಸ ಸ್ಯಾರಿಗಳನ್ನ ಯೂಸ್ ಮಾಡ್ಕೊತೀನಿ. ಆ ಕಾರಣಕ್ಕೋಸ್ಕರ ನಾನು ಹೊಸ ಸ್ಯಾರಿಗಳನ್ನ ಹಾಗೆ ಇಟ್ಟಿದ್ದೆ. ಅಂದರೆ ಲಾಸ್ಟ್ ಇಯರು ಹೋಗೋದಕ್ಕಾಗಲಿಲ್ಲ ಮಂತ್ರಾಲಯಕ್ಕೆ. ನಾನು ಪ್ರತಿ ವರ್ಷವೂ ಹೋಗ್ತಿದ್ದೆ, ಹೋದ ವರ್ಷ ಹೋಗೋದಕ್ಕಾಗಲಿಲ್ಲ, ಈ ವರ್ಷ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಮತ್ತು ಈ saree ಒಂದು ನಮ್ಮ ಚಿಕ್ಕಮ್ಮ ಅವರು ನನಗೆ ಅಂತೇಳಿ ಕುಂಕುಮಕ್ಕೆ ಅಂತೇಳಿ ಕೊಟ್ಟಿದ್ರು. ಈ saree ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ saree ಬಂದು ಈಗ ನವಂಬರ್ ಬಂದರೆ 2 ವರ್ಷ ಆಯಿತು. ಈ 2 ವರ್ಷದಿಂದನೂ ಹುಟ್ಟಿಲ್ಲ. ಬ್ಲೌಸ್ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ, ಬ್ಲೌಸು ಈ ರೀತಿಯಾಗಿ ಹೊಲ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಟೈಯಿಂಗ್ ಬರುತ್ತೆ, ತೋರಿಸ್ತೀನಿ. ಈ ರೀತಿಯಾಗಿ ಬ್ಲೌಸ್ ಇದೆ. ಸೇಮ್ ಕಲರ್ ಇದೆ. ಕಾಂಟ್ರಾಸ್ಟ್ ಬೇಕಂದ್ರೂ ಹಾಕ್ಕೋಬೋದು, ಇಲ್ಲ ವೈಟ್ ಕಲರ್ ಬೇಕಂದ್ರೂ ಹಾಕ್ಕೋಬೋದು. ನಾನಿಲ್ಲಿ ವೈಟ್ ಕಲರ್ ಹಾಕ್ಕೊತಾ ಇಲ್ಲ, saree ಮ್ಯಾಚಿಂಗ್ ಏನಿದೆ ಅದನ್ನೇ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಡೋರಿ ಕೂಡ ಮಾಡ್ಕೊಂಡಿದ್ದೀನಿ. ಈ saree ಹಾಕ್ಕೊಂಡಾಗ ಹೇಗೆ ಕಾಣಿಸ್ತಿದೆ ಏನು ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ಕೂಡ ರೆಡಿ ಆಗಿದೆ. ಈಗ ಈ saree ಮತ್ತು ಇದಕ್ಕೆ ಮ್ಯಾಚಿಂಗ್ ಆಗುವಂಥ ಪೆಟಿಕೋಟ್ ಕೂಡ ನಾನು ಪೆಟಿಕೋಟ್ಗಳನ್ನೆಲ್ಲ ಇದೇ ರೀತಿಯಾಗೇ ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಈಗ ಇದನ್ನು ಬಿಚ್ಕೊಳ್ಳೋಣ. ಬಿಚ್ಕೊಂಡು ನೋಡಿ ಎಷ್ಟು ನೀಟಾಗಿ ಹಾಗೆ ಇರುತ್ತೆ ಅಂತೇಳಿ ವಾಶ್ ಮಾಡಿದ್ದೆ, ಹೊಸ ಪೆಟಿಕೋಟಿದ್ದು. ಹಾಗಾಗಿ ಮತ್ತು ತುಂಬ ಲೆಂತ್ ಕೂಡ ಆಯಿತು, ಅದನ್ನೆಲ್ಲ ಫ್ರಿಲ್ ಮಾಡಿ ಹಾಗೆ ಇಟ್ಟಿದ್ದೆ. ಈಗ ಈ ರೀತಿಯಾಗಿ ಮಡ್ಸ್ಕೊಂಡಿದ್ದೀನಿ. ಈಗ ಈ saree ಮತ್ತು ಪೆಟಿಕೋಟು ಎಲ್ಲನೂ ಒಟ್ಟಿಗೆ ಇಟ್ಬಿಟ್ರೆ ನಾವು ಒಂದೇ ಸಲ ಆರಾಮಾಗಿ ಎತ್ಕೋಬೋದು. ಅದು ಇದು ಅಂತೇಳಿ ಹುಡ್ಕಾಡೋಷ್ಟು ಟೈಮ್ ಇದಿರಲ್ಲ, ಟೈಮ್ ವೇಸ್ಟ್ ಮಾಡೋಷ್ಟು ಏನಿರಲ್ಲ. ಇವಾಗ ಇಲ್ಲೇ ನಾನು saree ಇಟ್ಟೆ. ಈಗ ಇದು ಮ್ಯಾಚಿಂಗಿಗೆ ಅಂತೇಳಿ ಈ ಬ್ಲೌಸನ್ನು ಹೊಲ್ಕೊಂಡಿದ್ದೆ. ನೋಡಿ, ಆ ಸ್ಯಾರಿಗೆ ಬಂದಿದ್ದಂಥ ಬ್ಲೌಸು ಅದನ್ನು ಈ ರೀತಿಯಾಗಿ ಹೊಲ್ಕೊಂಡಿದ್ದೆ. ಮತ್ತು ಫ್ರಂಟ್ ಬಂದು ಈ ಥರ ಸ್ಲೀವ್ಸಿಗೂ ಇದೇ ರೀತಿಯಾಗೇ, ಅಂದರೆ ಸ್ಯಾರಿನಲ್ಲಿ ಲೆಂತು ಸಾಕಾಗಲಿಲ್ಲ, ಅದಕ್ಕೆ ಈ ಥರ ಬೇರೆ ಎಕ್ಸ್ಟ್ರಾ ಬಟ್ಟೆನಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ಇದು ಬ್ಯಾಕ್ ನೆಕ್ ಬಂದು ವಿ ನೆಕ್ಕನ್ನು ಹೊಲ್ಕೊಂಡಿದ್ದೀನಿ. ಹಾಕ್ಕೊಂಡಾಗ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲೋ ಸ್ಯಾರಿಗೆ ಕಾಂಟ್ರಾಸ್ಟ್ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಈ saree ಜೊತೆನ ಹೀಗಿಟ್ಟು ಅದ್ರ ಜೊತೆನಲ್ಲೇ ಈ ಬ್ಲೌಸನ್ನು ಈ ರೀತಿಯಾಗಿ ಇಟ್ಕೊತೀನಿ. ಮತ್ತು ಇದೊಂದು saree, ರೇಷ್ಮೆ saree. ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತೊಗೊಂಡಿದ್ದೆ. ಆ ಸ್ಯಾರಿನೂ ಕೂಡ ಇವಾಗ ಇಲ್ಲೇ ಒಟ್ಟಿಗೆ ಇಟ್ಕೊತೀನಿ. ಮತ್ತು ಇದು ಬ್ಲೌಸ್ ಬಂದು ಈ ರೀತಿಯಾಗಿ ವರ್ಕ್ ಮಾಡಿಸಿದೆ. ಇದೂ ವರ್ಕ್ ಮಾಡಿಸಿ ಆಲೇ ಇನ್ನೇನು ಈ ವರಮಹಾಲಕ್ಷ್ಮಿ ಹಬ್ಬ ಕಳೆದ್ರೆ ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ನಾನು ಇದನ್ನು ಮಾಡೇ ಇರಲಿಲ್ಲ, ಹಾಕ್ಕೊಂಡೇ ಇರಲಿಲ್ಲ. ಮತ್ತು ಹಾಗೆ ಇಟ್ಕೊಂಡಿದ್ದೆ. ಈ ರೀತಿಯಾಗಿ ವರ್ಕ್ ಇದೆ. ಮತ್ತು ನೋಡಿ ಈ ಥರ ಡೋರಿ ಇದೆ. ಫ್ರಂಟ್ ಕೂಡ ಸ್ಟಾರ್ ನೆಕ್ಕನ್ನು ಇಟ್ಕೊಂಡಿದ್ದೀನಿ. ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಇದಕ್ಕೆ. ಬ್ಲೌಸನ್ನು ಮಾತ್ರ ಇದಕ್ಕೆ ಹಾಕಿಟ್ಕೊಂಡ್ಬಿಡ್ತೀನಿ. ಕಾರಣ ಇಷ್ಟೇ, ವರ್ಕ್ ಇರುತ್ತಲ್ಲ ಸ್ಯಾರಿಗಳಿಗೆಲ್ಲ ಪಿನ್ನ ಹಾಕಿರ್ತೀವಿ. ಅಕಸ್ಮಾತ್ ಪಿನ್ನ ಹಾಕಿರೋದ್ರಿಂದ ಏನಾದ್ರೂ ಇದಕ್ಕೆ ಸಿಕ್ಕಾಕೊಂಡ್ರೆ ಅಂತೇಳಿ ಬ್ಲೌಸನ್ನು ಮಾತ್ರ ನಾನು ಯಾವಾಗಲೂ ಅಷ್ಟೇ ಈ ಥರದ್ದು ಕವರ್ಗಳನ್ನ ಇಟ್ಕೊಂಡಿರ್ತೀನಿ. ಏನಾದರೂ ಡ್ರೆಸ್ಗಳು ಏನಾದರೂ ಬಂದಾಗ ಜಿಪ್ಲಾಕ್ ಕವರ್ಗಳಿರುತ್ತೆ, ಅದಕ್ಕೆ ಈ ರೀತಿಯಾಗಿ ಹಾಕಿಟ್ಕೊಂಡ್ಬಿಡ್ತೀನಿ. ಅಲ್ಲಿ ಕೂಡ ಈ ಚೆನ್ನಾಗಿ ಕೂಡ ಇಟ್ಕೋಬೋದು, ನೀಟಾಗಿ ಕೂಡ ಇರುತ್ತೆ ನೋಡಿ. ಈ ರೀತಿಯಾಗಿ ರೆಡಿ ಮಾಡಿ, ಸಾರಿ, ಸ್ವೆಟ್ ಪ್ಯಾಡು ಹಾಕಿರಲಿಲ್ಲ, ಆ ಕಾರಣಕ್ಕೋಸ್ಕರ ಮತ್ತೆ ತೆಗಿತಾ ಇದ್ದೀನಿ. ಇಲ್ಲೇ ಹಾಕ್ಕೊಂಬಿಟ್ಟು ಹೋದರೆ ಒಳ್ಳೆಯದು. ಅಲ್ಲಿ ಹಾಕ್ಕೊಳ್ತೀವಿ ಮಾಡ್ತೀವಿ ಅಂದರೆ ಅದು ಆಗದೆ ಇರೋದು. ಆ ಕಾರಣಕ್ಕೋಸ್ಕರ ನಾನು ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಶಾಪ್ಗಳಲ್ಲಿ ಸ್ವೆಟ್ ಪ್ಯಾಡ್ಗಳು ಸಿಗುತ್ತೆ. ಫ್ಯಾನ್ಸಿ ಸ್ಟೋರು ಎಲ್ಲಾದರೂ ಸರಿಯೇ ಸ್ವೆಟ್ ಪ್ಯಾಡ್ ಸಿಗುತ್ತೆ. ಅದನ್ನು ನೋಡಿ ಈ ರೀತಿಯಾಗಿ ಸ್ವೆಟ್ ಪ್ಯಾಡ್ ಇದೆ. ಇದನ್ನು ಈ ರೀತಿ ತೆಗೆದ್ಬಿಟ್ಟು ಹೀಗೆ ಅಂಟಿಸ್ಕೊಂಬಿಟ್ರೆ ಈ ರೀತಿ ಹಾಕ್ಕೊಂಡ್ರೆ ಆಯಿತು, ಕ್ಲೀನಾಗಿರುತ್ತೆ. ಈ ರೀತಿ ಹಾಕ್ಕೊಂಡ್ರಷ್ಟೇ.
ಆಯಿತು. ಹಾಕ್ಕೊಂಡಾಗ ಕ್ಲೀನಾಗಿ ನೋಡಿ, ಈ ರೀತಿ ಹಾಕ್ಕೊಂಡಾಗ ಕ್ಲೀನಾಗಿ ಕೂತಿರುತ್ತೆ. ಇಲ್ಲೇ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ನಾವು ಅಲ್ಲಿ ಈಸಿಯಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ಕ್ಲೀನಾಗಿ ಕೂತಿದೆ ಅಂತ. ಈಗ ಇದನ್ನು ನೀಟಾಗಿ ಮಡಚಿಟ್ಕೊಳ್ಳಿ. ನಾವು ಜಾಸ್ತಿ ಸ್ವೆಟ್ ಆಗೋದು ಇದೇ ಜಾಗದಲ್ಲೇ, ಅದಕ್ಕೆ ನಾನು ಈ ಕಡೆಗೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ, ನಾವು ಸ್ವೆಟ್ ಆಗೋದು ಈ ಒಳಭಾಗಕ್ಕಾದಂಗೆ ಜಾಸ್ತಿ ಸ್ವೆಟ್ ಆಗ್ತಿರ್ತೀವಿ, ಅದಕ್ಕೆ ನಾನು ಇಲ್ಲಿಗೆ ಜಾಸ್ತಿನ ಹಾಕ್ಕೊಂಡಿದ್ದೀನಿ. ಜಿಪ್ಲಾಕ್ ಕವರ್ಗೆ ಹಾಕ್ಬಿಟ್ಟು ಮತ್ತು ಇಲ್ಲಿ ಪ್ಯಾಕಿಂಗ್ ಆಗಿದೆ. ಈ ರೀತಿಯಾಗಿ ಎಲ್ಲ ಸ್ಯಾರೀಸ್ಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಈ ಬ್ಲೌಸ್ ಕೂಡ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಹಾಗೆ ಪೆಟಿಕೋಟ್ನ ಬಂದು ಇಲ್ಲಿ ಜೋಡಿಸಿಟ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ಸ್ಯಾರಿದು ಪೆಟಿಕೋಟ್ ಕೂಡ, ಈ ರೇಷ್ಮೆ ಸ್ಯಾರಿದು ಮ್ಯಾಚಿಂಗ್ ಪೆಟಿಕೋಟ್ ಕೂಡ ಇಟ್ಕೊತಾ ಇದ್ದೀನಿ. ಮತ್ತು ನಮಗೆ ಈಸಿಯಾಗಿ ತೊಗೊಳೋದಕ್ಕೂ ಕೂಡ ಈಸಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ನೋಡಿ ಇವಾಗ ಇದನ್ನು ತೆಗೆದು ಇಲ್ಲಿ ಈ ರೀತಿಯಾಗಿ ಇಟ್ಕೊತೀನಿ. ಮತ್ತು ಹಾಗೆ ಒಂದು ಕಾಟನ್ ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಈ ಡ್ರೆಸ್ಸಿಗೆ ಇದು ಒಂದು ಡ್ರೆಸ್ಸು. ಈ ಡ್ರೆಸ್ಸಿಗೆ ಈ ಕಲರ್ದಾದರೂ ಹಾಕೋಬೋದು, ಸ್ಕಿನ್ ಕಲರ್ದಾದ್ರೂ ನಾವು ಲೈನಿಂಗ್ ಕ್ಲಾತನ್ನು, ಸಾರಿ ಲೆಗಿನ್ಸ್ನ ಹಾಕೋಬೋದು. ಸಾರಿ ಲೈನಿಂಗ್ ಕ್ಲಾತ್ ಅಂತಿದ್ದೀನಿ, ಸಾರಿ ಲೆಗಿನ್ಸ್ನ ಹಾಕೋಬೋದು. ಹಾಗಾಗಿ ನಾನು ಇದಕ್ಕೆ ಇದು ಸ್ಕಿನ್ ಕಲರ್ದು ಲೆಗಿನ್ಸ್ನ ಇಟ್ಬಿಡ್ತಾ ಇದ್ದೀನಿ. ಮತ್ತು ಇದಕ್ಕೆ ರೆಡಿ ಇದೆ. ರೆಡಿ ಇರೋ ಇದಕ್ಕೆ ಈ ಕಲರ್ದು ಸಿಮ್ಮಿನ ಹಾಕಿ ಸಿಮ್ಮಿನೂ ಕೂಡ ಸೆಟ್ ಮಾಡಿ ಇಲ್ಲಿ ಇಟ್ಬಿಡ್ತೀನಿ. ಇದು ಕೂಡ ರೆಡಿ ಆಯಿತು. ಮತ್ತು ಅಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಎಕ್ಸ್ಟ್ರಾ ಇನ್ನೊಂದು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಇದು ಹೊಸ ಡ್ರೆಸ್ಸು, ಲೆಗಿನ್ಸ್ನ ಇವಾಗ ಮ್ಯಾಚ್ ಮಾಡ್ತಾ ಇದ್ದೀನಿ. ಲೆಗಿನ್ಸು ಇದೇ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೆ ಇದಕ್ಕೆ ಮ್ಯಾಚ್ ಮಾಡಿ ಮತ್ತು ಇದಕ್ಕೆ ಈ ಕಲರು ಸಿಮ್ಮಿನ ಸೆಟ್ ಮಾಡಿ ಇಟ್ಬಿಡ್ತೀನಿ. ಈ ರೀತಿಯಾಗಿ ಸೆಟ್ ಮಾಡಿ ಇಟ್ಬಿಡೋದ್ರಿಂದ ಒಂದೇ ಸಲ ಈ ಥರ ಬಟ್ಟೆನ ಎತ್ಕೊಂಡ್ಬಿಡ್ಬೋದು ನಾವು, ಈಸಿಯಾಗಿ ಸಿಗುತ್ತೆ. ನಾವು ಡ್ರೆಸ್ಸು ಅಥವಾ saree ಹಾಕೋತೀನಿ ಅಂದಾಗ ಈ ಥರ ಶೇಪ್ಲೆಸ್ಸುನೇ ತೊಗೊಂಡು ಹಾಕೋಬೇಕು. ಇಲ್ಲ ಅಂತ ಅಂದರೆ ನಮಗೆ ಡ್ರೆಸ್ ಮೇಲೆ ಅದು ಶೇಪ್ಗಳು ಹಾಗೆ ಕಾಣಿಸ್ತಾ ಇರುತ್ತೆ. ನಾನು ಯಾವಾಗಲೂ ಇದೇ ಥರನೇ ಶೇಪ್ಲೆಸ್ಸನ್ನೇ ಯೂಸ್ ಮಾಡೋದು. ಆ ಕಾರಣಕ್ಕೋಸ್ಕರ ಇದು ಕೂಡ saree ಹಾಕ್ಕೊಂಡಾಗ ತುಂಬ ಶೆಕೆ ಶೆಕೆ ಅನಿಸ್ತಾ ಇರುತ್ತೆ. ಆವಾಗ saree ಜೊತೆಯಲ್ಲಿ ಇದನ್ನು ಕೂಡ ಹಾಕ್ಕೋಬೋದು. ಅಥವಾ ಪ್ಲಾಜೋ ಪ್ಯಾಂಟ್ ಹಾಕೋತೀವಿ. ಪ್ಲಾಜೋ ಪ್ಯಾಂಟ್ ಹಾಕೊಂಡಾಗ ತುಂಬ ಶೆಕೆ ಆಗ್ತಿರುತ್ತೆ, ಒಬ್ಬೊಬ್ಬರಿಗೆ ಕಾಲ್ಗಳಲ್ಲೆಲ್ಲ ತುಂಬ ಬೆವರ್ತಾರೆ, ಅಂದರೆ ತುಂಬ ಸ್ವೆಟ್ ಆಗ್ತಿರ್ತಾರೆ. ಅಂಥವ್ರು ಈ ಥರ ಇನ್ನರ್ ವೇರ್ಗಳನ್ನ ಯೂಸ್ ಮಾಡಿದ್ರೆ ತುಂಬ ಬೆಟರ್ ಇರುತ್ತೆ. ಮತ್ತು ಇದು ಕೂಡ ಶೇಪ್ಲೆಸ್ಸು, ಯಾವುದೇ ರೀತಿಯಲ್ಲಿ ಹಾಕ್ಕೊಂಡಿದ್ದೀವಿ ಅನ್ನೋ ರೀತಿಯಲ್ಲಿ ಯಾವುದೂ ಕಾಣಿಸಲ್ಲ. ಇದು ಕೂಡ ಶೇಪ್ಲೆಸ್ ಇದೆ. ಇದು ಒಂದು. ಹಾಗೇನೆ ನಾನು ಇದನ್ನು ಪ್ಲಾಜೋ ಪ್ಯಾಂಟ್ ಇದೆ ಮತ್ತು saree ಜೊತೆಯಲ್ಲಿ ಅಲ್ಲಿ ರಾಯಚೂರಲ್ಲಿ ತುಂಬ ಬಿಸಿಲಿರೋ ಕಾರಣ ನಾನು ಈ ಥರದನ್ನ ಇನ್ನರ್ ವೇರ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ ನಾನು. ಈ ಡ್ರೆಸ್ಸಿಗೆ ಸಿಮ್ಮಿ ಕೂಡ ರೆಡಿ ಇದೆ. ಸಿಮ್ಮಿ ಕೂಡ ಕರೆಕ್ಟಾಗಿ ರೆಡಿ ಮಾಡಿಕೊಂಡು ಈಗ ಇದನ್ನು ಈ ರೀತಿಯಾಗಿ ಎತ್ತಿಟ್ಕೊತೀನಿ. ಇದು ಕೂಡ ರೆಡಿ ಆಯಿತು. ನಾವು ಹಾಕೋಬೇಕು ಅಂದ ತಕ್ಷಣ ಇಮಿಡಿಯೇಟ್ಲಿ ಪ್ರತಿಯೊಂದೂ ತೊಗೋಬೋದು. ಇದರಲ್ಲೇ ಪ್ಯಾಂಟ್ ಇರೋದ್ರಿಂದ ನಾನು ಯಾವುದೇ ಥರದ ಪ್ಯಾಂಟನ್ನು ತೊಗೊತಾ ಇಲ್ಲ. ಇದಕ್ಕೆ ಪ್ಯಾಂಟು ಸೆಟ್ ಕೂಡ, ಕುರ್ತಾ ಸೆಟ್ಟು ಇದರಲ್ಲಿ ಸೆಟ್ ಪೂರ್ತಿ ಬಂದಿದೆ. ಯಾವುದಕ್ಕೂ ಇರಲಿ ಅಂತೇಳಿ ಒಂದು ಸಿಮ್ಮಿ ಒಂದನ್ನ ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ. ಈಗ ಇನ್ನರ್ವೇರ್ಗಳು, ಪ್ಯಾಂಟೀಸ್ಗಳು ಏನಿದೆ ಅದನ್ನೆಲ್ಲ ನೀಟಾಗಿ ಒಂದು ಕವರ್ಗೆ ಹಾಕಿ ಈ ರೀತಿ ಎತ್ತಿಟ್ಕೊಂಡ್ರೆ ನಾವು ಈಸಿಯಾಗಿ ತೊಗೋಬೋದು. ಇದರಲ್ಲಿ ಏನು ಇಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ, ಆರಾಮಾಗಿ ಇದನ್ನು ಎತ್ತಿಟ್ಕೋಬೋದು. ಮತ್ತು ಒಂದು ಸ್ವಲ್ಪ ಈ ಥರ ಕವರ್ಗಳನ್ನ ಎತ್ತಿಟ್ಕೊಂಡ್ರೆ ಇನ್ನರ್ವೇರ್ಗಳು ಮತ್ತು ಅಥವಾ ಸೋಪು ಏನಾದರೂ ಒದ್ದೆ ಆಗಿರುತ್ತೆ, ಆವಾಗ ಹಾಕಿಟ್ಕೋಬೇಕಂದ್ರೆ ಬೇಕಾಗುತ್ತೆ. ಈ ಥರ ಒಂದಷ್ಟು ಕವರ್ಗಳನ್ನ ನಾನು ಎತ್ತಿಟ್ಕೊಂಡಿರ್ತೀನಿ. ಈ ರೀತಿಯಾಗಿ ಪ್ಯಾಕಿಂಗ್ನ ಮಾಡ್ಕೋಬೇಕು. ಸ್ಟಾಲ್ ಕೂಡ ಇಟ್ಕೊತಾ ಇದ್ದೀನಿ, ಇರಲಿ ಏನಕ್ಕಾದ್ರೂ ಬೇಕಾಗತ್ತೆ ಅಂತೇಳಿ. ಹಾಗೆ ಒಂದು ಶಾಲನ್ನು ಕೂಡ ಇಟ್ಕೊತಾ ಇದ್ದೀನಿ, ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತೇಳಿ ಶಾಲ್ ಕೂಡ ಇಟ್ಕೊತಾ ಇದ್ದೀನಿ. ಮತ್ತು ಹಾಗೆ ಒಂದು ಬೆಡ್ಶೀಟನ್ನು ಕೂಡ ಇಟ್ಕೊತೀನಿ. ಬೆಡ್ಶೀಟ್ ಯಾಕೆ ಅಂದರೆ ನನಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲೇ ಹೋದ್ರಿ ಎಲ್ಲೇ ಬಂದ್ರೂ ಕೂಡ ನನಗೆ ಎಂಥ ಸೆಕೆ ಇದ್ರೂ ಒಂದು ತೆಳುವಾದ ಬೆಡ್ಶೀಟು ನನಗೆ ಬೇಕೇ ಬೇಕು ಹೊಚ್ಕೊಳ್ಳೋದಕ್ಕೆ. ಆ ಕಾರಣಕ್ಕೋಸ್ಕರ ನಾನು ಒಂದು ಬೆಡ್ಶೀಟನ್ನು ಇಟ್ಕೊತೀನಿ. ಎಲ್ಲೋದ್ರೂ ಎಲ್ಲಿ ಬಂದರೂ ಅಷ್ಟೇ ನನಗೊಂದು ತೆಳು ಬೆಡ್ಶೀಟ್ ಬೇಕೇ ಬೇಕು. ಕಾಲ ಮೇಲೆ ಹಾಕ್ಕೊಂಡು ಮಲ್ಕೊಂಡ್ರೇ ನನಗೆ ನಿದ್ದೆ ಬರೋದು. ಆ ಕಾರಣಕ್ಕೋಸ್ಕರ ಇದೊಂದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಟವಲ್ ಕೂಡ ಇಲ್ಲೇ ಇಟ್ಕೊತೀನಿ.
ಮತ್ತು ಎಕ್ಸ್ಟ್ರಾ ಕರ್ಚಿಫ್ಗಳು, ಹಾಗೆ ಎರಡು ಜೊತೆ ಸಾಕ್ಸ್ ಕೂಡ ಇಟ್ಕೊತೀನಿ. ಈ ಸಾಕ್ಸನ್ನ ಈಸಿಯಾಗಿ ತೊಗೋಬೋದು ಅಂತ ಇಲ್ಲಿ ಸೂಟ್ ಕೇಸಿನ ಜಿಪ್ಪಲ್ಲಿ ಇಟ್ಕೊತೀನಿ. ಫೈನಲಿ ಮುಗೀತು. ಸೋಪು, ಬ್ರಷ್ಷು ಅವೆಲ್ಲ ಏನಿರುತ್ತೆ ಅದನ್ನು ಸಪ್ರೇಟ್ ಒಂದು ಕವರ್ ಹಾಕಿ ಒಂದು ಸೈಡಲ್ಲಿ ಇಲ್ಲಿ ಎತ್ತಿಟ್ಕೊಬಿಡ್ಬೋದು. ಪಿಲ್ಲೋ ಮರ್ತಿದ್ದೆ, ಪಿಲ್ಲೋನು ಇಟ್ಕೊತಾ ಇದ್ದೀನಿ. ಎಲ್ಲ ಫೈನಲಿ ಪ್ಯಾಕಿಂಗು ಮುಗೀತು. ಈಗ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇದನ್ನು ಕೂಡ ಜಿಪ್ಪನ್ನ ಎಳೆದ್ಬಿಟ್ರೆ ಫುಲ್ ಕಂಪ್ಲೀಟಾಗಿ ನನ್ನ ಲಗೇಜು ಕ್ಲೋಸ್ ಆಯಿತು, ಮುಗೀತು. ಇಷ್ಟೆ ಸಿಂಪಲ್ಲಾಗಿ ಆಯಿತು, ಲಗೇಜ್ ರೆಡಿ ಆಗಿದೆ. ಈಗ ಸ್ಯಾರಿಗಳಿಗೆ ಅಂತೇಳಿ ಬ್ಯಾಂಗಲ್ನ ಮ್ಯಾಚಿಂಗ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆವಾಗಲೇ ತೊಗೊಂಡು ಬಂದಿದ್ದು, ಇವಾಗ ಯಾವುದು ತೊಗೊಂಡು ಬಂದಿಲ್ಲ. ಇವಾಗ ರೇಷ್ಮೆ ಸೀರೆಗೆ ಅಂತೇಳಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ರೇಷ್ಮೆ ಸೀರೆಗೆ ಅಂತೇಳಿ ಈ ಮ್ಯಾಚಿಂಗ್ ಬಳೆಗಳನ್ನ ತೊಗೊಂಡು ಬಂದಿದ್ದೆ. ಇದೇನು ಬಳೆಗಳಿದೆ ಇದನ್ನೇ ರೇಷ್ಮೆ ಸೀರೆಗೆ ಮ್ಯಾಚ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಅದರಲ್ಲಿ ಸ್ವಲ್ಪ ಬೇರೆ ಬೇರೆ ಕಲರ್ ಇರೋದ್ರಿಂದ ಇದನ್ನು ಮಧ್ಯ ಮಧ್ಯೆ ಸೇರಿಸ್ಕೊಂಡು ಇದನ್ನು ಮ್ಯಾಚ್ ಮಾಡ್ಕೊತೀನಿ. ಇದನ್ನು ಹೀಗೇ ನಾನು ಜೋಡಿಸ್ಕೊತೀನಿ, ಈ ರೀತಿಯಾಗಿ ಜೋಡಿಸ್ಕೊತೀನಿ. ಇದಿಷ್ಟು ರೇಷ್ಮೆ ಸ್ಯಾರಿಗೇ ಹಾಕ್ಕೊತೀನಿ. ನನಗೆ ಬ್ಯಾಂಗಲ್ಲು ತುಂಬ ಹಾಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ, ಆ ಕಾರಣಕ್ಕೋಸ್ಕರ. ಮತ್ತು ಇನ್ನೊಂದು ಕಲರ್ ಸ್ಯಾರಿಗೆ ನಾನು ಈ ಕಲರ್ ಬ್ಯಾಂಗಲ್ನ ತೊಗೊಂಡಿದ್ದೀನಿ. ನೋಡಿ, ಇದೇನು ಬ್ಯಾಂಗಲ್ ಇದೆ, ಈ ಕಲರ್ ಬ್ಯಾಂಗಲ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಗೇ ಜೋಡಿಸಿಟ್ಕೊತೀನಿ. ಅದಕ್ಕೆ ಅದು ಪರ್ಫೆಕ್ಟ್ ಕಲರ್ ಸಿಕ್ಕಲಿಲ್ಲ, ಆ ಕಾರಣಕ್ಕೋಸ್ಕರ ನಾನು ಈ ಕಲರ್ನೇ ತೊಗೊಂಡಿದ್ದೆ. ಇದೊಂದು ಮ್ಯಾಚಿಂಗ್ನ ಮಾಡ್ಕೊತೀನಿ. ಮತ್ತು ಯೆಲ್ಲೋ ಕಲರ್ ಸ್ಯಾರಿಗೆ ಇನ್ನೊಂದು ಮ್ಯಾಚಿಂಗ್ನ ಮಾಡ್ಕೋಬೇಕು. ಯೆಲ್ಲೋ ಸ್ಯಾರಿಗೆ ನಾನು ಇದನ್ನೇ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಲಗೇಜು ಜಾಸ್ತಿ ಆಗುತ್ತೆ, ಮತ್ತು ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ರೇಷ್ಮೆ ಇದು ಯೆಲ್ಲೋ ಕಲರ್ ಸ್ಯಾರಿಗೆ ಇದೇ ಬ್ಯಾಂಗಲ್ನೇ ಹಾಕ್ಕೊತೀನಿ. ಬೇರೆ ಯಾವುದು ಬ್ಯಾಂಗಲ್ನ ಹಾಕ್ಕೊಳಕ್ಕೆ ಹೋಗಲ್ಲ, ಅದನ್ನೇ ಮ್ಯಾಚ್ ಮಾಡ್ಕೊತೀನಿ. ಇದಿಷ್ಟೇ ಸಾಕು ಬ್ಯಾಂಗಲ್ಗಳು. ಆ ಡ್ರೆಸ್ಗೂ ಕೂಡ ಇದೇ ಹೆಚ್ಚು ಕಡಿಮೆ ಮ್ಯಾಚ್ ಆಗುತ್ತೆ, ಹಾಗಾಗಿ ಇದಿಷ್ಟನ್ನೇ ರೆಡಿ ಮಾಡ್ಕೊತೀನಿ ನಾನು. ಈ ರೀತಿಯಾಗಿದೆ ಬ್ಯಾಂಗಲ್, ಚೆನ್ನಾಗಿದೆ ಅಲ್ಲ? ಮತ್ತು ಇದನ್ನು ಹಾಗೆ ವಾಚ್ ಹಾಕೊಂಡಾಗ ಹಾಕೊಳ್ಳೋದಕ್ಕೆ ಅಂತೇಳಿ ಸ್ಟೈಲಿಶ್ ಆಗಿ ಹಾಕೊಳ್ಳೋಣ ಅಂತ ಇದು ಬ್ಯಾಂಗಲ್ ಒಳಗಡೆ ಇಲ್ಲಿ ಮಧ್ಯದಲ್ಲಿ ಹಾಕಿಟ್ಕೊತಿದ್ದೀನಿ. ಹಾಗೆ ಕೋಲ್ಡು ಏನಾದರೂ ತಲೆನೋವು ಅಂದರೆ ಒಂದು ವಿಕ್ಸ್ ಅಂತೇಳಿ ಇಟ್ಕೊತಾ ಇದ್ದೀನಿ. ಹಾಗೆಯೇ 100 ರುಪೀದು ಈ ಥರ ಶಾಂಪೂನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕವರ್ಗೆ ಹಾಕಿ ಈ ರೀತಿಯಾಗಿ ಎತ್ತಿಟ್ಕೊತೀನಿ.
ಈಸಿಯಾಗಿ ತೊಗೋಬೋದು. ಮತ್ತು ಹಾಗೆ ಒಂದು ಕೂಮನ್ನು ಕೂಡ ಇಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಕೂಮು ಮತ್ತು ಒಂದು ಮಾಸ್ಕ್, ಒಂದು ಸ್ಮಾಲ್ ಕರ್ಚಿಫನ್ನು ಸೈಡಲ್ಲಿ ಇಟ್ಕೊತೀನಿ. ಇಲ್ಲಿ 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 ಆದರೂ ಇಟ್ಕೋಬೋದು ಅಥವಾ ಇಲ್ಲಿ ಆದ್ರೂ ಕೂಮನ್ನು ಇಟ್ಕೋಬೋದು. ಇಲ್ಲಿ ನಾನು ಕೂಮನ್ನು ಇಟ್ಕೊತಾ ಇದ್ದೀನಿ. ಹಾಗೆಯೇ ಚಾಕ್ಲೇಟು, ವಿಕ್ಸ್ ಚಾಕ್ಲೇಟು ಬೇಕಾಗುತ್ತೆ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಂಪ್ಯಾಕ್ಟ್ ಪೌಡ್ರು. ನಾನು ಸಾಮಾನ್ಯವಾಗಿ ಪೌಡರ್ನ ಯೂಸ್ ಮಾಡಲ್ಲ, ನೋಡ್ತೀನಿ, ನೋಡಿಕೊಂಡು ಯೂಸ್ ಮಾಡ್ತೀನಿ. ಬೇಕಂದರೆ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನಾನು ಪೌಡರ್ನ ಯಾವತ್ತೂ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಮತ್ತು ಹಾಗೆ ಒಂದು ನೈಸಿಲಲ್ಲಿ ಇದು ಪ್ರಮೋಷನ್ ಅಲ್ಲ, ಮತ್ತು ಪ್ರಮೋಷನ್ ವಿಡಿಯೋ ಅಲ್ಲ ಇದು. ನಾನು ಕೂಲು ಅಂದರೆ ಕೂಲಾಗಿರಲಿ ಅಂತೇಳಿ ಬಾಡಿಗೆ ಹಾಕೊಳ್ಳೋಕೆ ಅಂತೇಳಿ ಇದೊಂದನ್ನು ತೊಗೊತಾ ಇದ್ದೀನಿ. ಇದೆಲ್ಲ ಟಾಯ್ಲೆಟ್ ಇದಿರೋದ್ರಿಂದ, ಟಾಯ್ಲೆಟ್ ಅಂದರೆ ಬಾತ್ರೂಮ್ಗೆ ಬೇಕಾಗಿರೋದ್ರಿಂದ ಇದನ್ನು ಸೋಪು ಎಲ್ಲ ಪ್ರತಿಯೊಂದನ್ನು ಸಪ್ರೇಟಾಗಿ ಇಟ್ಕೊತೀನಿ. ಮತ್ತು ನನಗೆ ಮೇಕಪ್ಪಿಗೆ ಇದಕ್ಕೆ ಏನು ಬೇಕೋ ಅವನ್ನ ಮಾತ್ರ ಇಲ್ಲಿ ನಾನು ಎತ್ತಿಟ್ಕೊತೀನಿ. ಮತ್ತು ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಾನು ಸ್ವಲ್ಪ ಜಾಸ್ತಿ ಮ್ಯಾಚಿಂಗನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಮ್ಯಾಚಿಂಗು ಓಲೆಗಳನ್ನ ಇಟ್ಕೊಂಡಿದ್ದೀನಿ. ಇದು saree ಹಾಕೊಂಡಾಗ ಹಾಕೊಳ್ಳೋಣ, ಎಲ್ಲ ಸ್ಯಾರಿಗೂ ಇದನ್ನೇ ಹಾಕೊತೀನಿ. ಹಾಗಾಗಿ ಇದೊಂದನ್ನ ಇಟ್ಕೊಂಡಿದ್ದೀನಿ ಸ್ಯಾರಿಗಳಿಗೆ ಅಂತೇಳಿ ಅದನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಕಂದರೆ ಸಿಂಪಲಾಗಿ ಹಾಕೊಳ್ಳೋಣ ಅಂತೇಳಿ ಈ ಥರ ಇದೊಂದು ಡ್ರೆಸ್ಸಿಗೆ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಡ್ರೆಸ್ಸಿಗೆ ಅಂತೇಳಿ ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಡ್ರೆಸ್ಸಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ.
ಸಿಸರ್ನ ಇಟ್ಕೊತೀನಿ. ಯಾಕೆ ಅಂತ ಅಂದರೆ ಶಾಂಪೂ ಇದೆಲ್ಲ ಕಟ್ ಮಾಡೋದಕ್ಕೆ ಬೇಕಾಗತ್ತೆ ಅಂತೇಳಿ ಒಂದು ಸಿಸರ್ನ ಎಮರ್ಜೆನ್ಸಿಗೆ ಇರಲಿ ಅಂತ ಇಟ್ಕೊತಿದ್ದೀನಿ.